ವಿಡಿಯೋ ನೋಡಿದೆ ನಾನು. ಅವಳು ಹಿಂದಿ ವಾಲಿ ಚಪ್ಪಲಿಯಲ್ಲಿ ಒಬ್ಬ ಆಟೋ ಡ್ರೈವರ್, ನಮ್ಮ ಕನ್ನಡಿಗ ಆಟೋ ಡ್ರೈವರ್ ಮೇಲೆ ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದು. ಎಷ್ಟು ನೋವಾಯ್ತು ಅಂದ್ರೆ ಅದನ್ನ ನೋಡಿ ಸಖತ್ ಬೇಜಾರಾಯ್ತು ನನಗೆ. ಒಂದು ಶ್ರಮಿಕ ವರ್ಗ, ಆತ ಒಂದು ನೂರೋ ಇನ್ನೂರೋ ದುಡ್ಕೊಂಡು ಮನೆಗೆ ಹೋಗಿ ಬದುಕನ್ನ ಕಟ್ಕೊಂಡಿರ್ತಕ್ಕಂಥವನಿಗೆ ಈ ರೀತಿ ದುರಹಂಕಾರದಿಂದ ಚಪ್ಪಲಿಯಲ್ಲಿ ಹೊಡೆಯೋ ಲೆವೆಲ್ಗೆ ಇವತ್ತು Bengaluru ಲ್ಲಿ ಇವರು ಬಂದಿದ್ದಾರೆ ಅಂತಂದ್ರೆ ಇವರು ಹದ್ದು ಮೀರ್ ಬಿಟ್ಟಿದ್ದಾರೆ. ಇವರು ಇವರು ಹದ್ದು ಮೀರ್ ಬಿಟ್ಟಿದ್ದಾರೆ. ಇದು ನಿಜಕ್ಕೂ ಖಂಡನೀಯವಾದಂತ ನಡೆ. ಮತ್ತೆ ಬೆಳ್ಳಂದೂರು ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ಗೆ ದಯಮಾಡಿ ನಾನು ಈ ಮೂಲಕ ಮನವಿ ಮಾಡ್ಕೊಡ್ತೀವಿ, ದಯಮಾಡಿ ಎಫ್ ಐ ಆರ್ ಮಾಡಿದೀರಾ ಅಂತ ಗೊತ್ತಾಗಿದೆ, ಬಂಧಿಸಿ ಆಕೆನ ಕರ್ಕೋ ಬರೋದಷ್ಟೇ ಅಲ್ಲ, ಇದು ಕೇವಲ ಇದಕ್ಕಷ್ಟೇ ಸೀಮಿತ ಆಗಬಾರದು. ಯಾವ ಡ್ರೈವರ್ಗೆ, ಯಾಕಂದ್ರೆ ಚಪ್ಪಲಿಯಲ್ಲಿ ಹೊಡೆದ ಮೇಲೆ ಪಾಪ ಆತನ ಒಂದು ಮನಸ್ಥಿತಿ ಮತ್ತೆ ಆತನ ಮಾನಹಾನಿ ಯಾವ ಮಟ್ಟಕ್ಕೆ ಆಗಿರ್ತದೆ ಅಂತ ಹೇಳಿ ಆಕೆಯ ಎದುರುಗಡೆ ಒಬ್ಬ ವಿಡಿಯೋ ಮಾಡ್ತಾ ಇರ್ತಾನೆ. ಅವನ್ ಯಾರೋ ಒಬ್ಬ ಅಯೋಗ್ಯ, ಆ ಆಕೆ ಜೊತೆ ಬಂದಿರ್ತಕ್ಕಂಥವನು, ಅವನು ವಿಡಿಯೋ ಮಾಡ್ಕೊಂಡಿರ್ತಾನೆ. ಅವನಿಗೆ ಎಷ್ಟು ನೋವಾಗಿರ್ತದೆ ಇವತ್ತು ಅಂತಂದ್ರೆ ಬಹಳ ನೋವಾಗುತ್ತೆ ನನಗೆ ಇದನ್ನ ವಿಡಿಯೋ ನೋಡಿದ್ಮೇಲೆ. ದಯಮಾಡಿ ಆ ಇನ್ಸ್ಪೆಕ್ಟರ್, ದಯಮಾಡಿ ನಾನು ಹೇಳ್ತೀನಿ, ಎಫ್ ಐ ಆರ್ ಒಂದು, ಎರಡನೇದು ಪಬ್ಲಿಕ್ ಆಗಿ ಎಲ್ಲಾ ಮಾಧ್ಯಮಗಳ ಮುಂದೆ ಅವಳನ್ನ ಕರ್ಕೊ ಬಂದು ಆ ಆಟೋ ಡ್ರೈವರ್ ಕಾಲ್ಗೆ ಅಡ್ಡಡ್ಡ ಬೀಳಿಸಿ ಕ್ಷಮೆ ಕೇಳಿಸೋವರೆಗೂ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಅಕಸ್ಮಾತ್ ಅದು ಬಿಡ್ಲಿಲ್ಲ ಅಂತಂದ್ರೆ ಸುಮಾರು ಜನ ಹೆಣ್ಣು ಮಕ್ಕಳಿಗೆ ನಾನು ಕರೆ ಕೊಡ್ತಾ ಇದ್ದೀನಿ, ದಯಮಾಡಿ ಬನ್ನಿ, ಆಕೆನ ಬಂಧಿಸಿ ಕರ್ಕೋ ಬಂದ ಮೇಲೆ ಆಕೆಗೊಂದು ಸರಿಯಾದ ಪಾಠವನ್ನ ಕಲಿಸಿ. ಮತ್ತೆ ನನಗೆ ಗೊತ್ತಿಲ್ಲ ಆಕೆ ಎಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಹೇಳಿ. ಅವ್ನ ಹಿಂದ್ಗಡೆ ಇರ್ತಕ್ಕಂಥವ್ನು ಯಾರೋ ಅವನು ಅವನ ಅಯೋಗ್ಯನ್ ತಗೊಂಬಂದು ಬೈಕಲ್ಲಿ ಕೂತಿರ್ತಾನೆ, ಮುಗಿದು ಬುದ್ಧಿ ಹೇಳೋದು ಬಿಟ್ಟು ಆ ಚಪ್ಪಲಿ ಹೊಡೆಯೋದನ್ನ ನೋಡ್ಕೊಂಡು ವಿಡಿಯೋ ಮಾಡ್ಕೊಂಡು ಕೂತವನೆ. ಅವ್ರಿಗೂ ಹೇಳ್ತಾ ಇದ್ದೀನಿ, ಅವ್ರು ಯಾವ ಕಂಪನಿಲಿ ಕೆಲಸ ಮಾಡ್ತಾ ಇದಾರೋ ಗೊತ್ತಿಲ್ಲ, ದಯಮಾಡಿ ಯಾರಾದ್ರೂ ಗೊತ್ತಿದ್ರೆ ನನಗೆ ಮಾಹಿತಿ ಕೊಡಿ, ಟ್ಯಾಗ್ ಮಾಡಿ. ನಾಳೆ ಬೆಳಿಗ್ಗೆ ಅವ್ರನ್ನ ಅಲ್ಲಿಂದ ಕೆಲಸದಿಂದ ಕಿತ್ತು ಆಚೆಗೆ ಎಸೆಲಿಲ್ಲ ಅಂತ ತಂದ್ರೆ ನಾನು ಈ ಕರ್ನಾಟಕದ ನೆಲದವರೇ ಅಲ್ಲ. ನನಗಷ್ಟು ನೋವಾಯ್ತು. ಮೊದಲನೇದಾಗಿ ಆಟೋ ಡ್ರೈವರ್ಗೆ ನನ್ ನನ್ ತುಂಬಾ ನೋವಾಗ್ತಾ ಇದೆ ಅಣ್ಣ, ನೀವ್ ಯಾರೋ ಅಂತ ಗೊತ್ತಿಲ್ಲ, ನೀವು ಎದುರುಗಡೆ ಇರ್ತಕ್ಕಂಥವ್ರು, ದಯಮಾಡಿ ನೀವು ಮನ್ಸಿಗೆ ಹಚ್ಕೋಬೇಡಿ ಇದನ್ನ. ಎಷ್ಟು ಎಂತೆವ್ರಿಗೆ ಆದ್ರೂ ಬಹಳ ನೋವಾಗುತ್ತೆ ಅದೊಂದು ಆ ವಿಚಾರ. ಇವತ್ತು ಏನ್ ನಡೀತಾ ಇದೆ Bengaluru ಲ್ಲಿ, ಮೊನ್ನೆ ನೋಡಿದ್ರೆ ವಿಂಗ್ ಕಮಾಂಡರ್ ಯಾವನೋ ಒಬ್ಬನಿಗೆ ಹೊಡೆದ, ಇಡೀ ಕರ್ನಾಟಕವನ್ನ ವಿಲನ್ ತರ ತೋರಿಸ್ತಾ. ಮೊನ್ನೆ ಬ್ಯಾಂಕಲ್ಲಿ ಯಾರೋ ಎಸ್ ಬಿ ಐ ಮಹಿಳೆ ಹೇಳ್ತಾಳೆ, ಹಿಂದಿ ಹಿಂದಿ ಅದು ಇದು ಅಂತಂದ ಹೇಳಿ, ನಾನು ಕನ್ನಡ ಮಾತಾಡಲ್ಲ ಅಂತ ಹೇಳಿ, ಇಲ್ಲಿಂದ ಬಂದು ನಮ್ಮ ರಾಜ್ಯದಲ್ಲಿ ಬದುಕನ್ನ ಕಟ್ಕೊಂಡು ಇವತ್ತು ನಮ್ಮ ಮೇಲೇನೆ ದಬ್ಬಾಳಿಕೆ ಮಾಡ್ಕೊಂಡು ನಮ್ಮನ್ನೇನು ನಿಮ್ಮ ಗುಲಾಮರು ಅನ್ಕೊಂಡಿದ್ದಾರೆ ನೀವು. ಭಿಕ್ಷೆಗೋಸ್ಕರ ನೀವು ಬಂದಿರೋದು ನಮ್ಮ ನಾಡಿಗೆ, ನಾವು ನಿಮ್ಮ ನಾವು ಹುಡಿಕೊಂಡು ನಿಮ್ ಜಾಗಕ್ಕೆ ಬಂದಿಲ್ಲ. ಇಲ್ಲಿಗೆ ಬಂದ ಮೇಲೆ ಗಾಂಚಲಿ ಬಿಟ್ಟು ನಮ್ಮ ಜೊತೆ ಬದುಕಿ ಅಂತ ಹೇಳೋದು ಬಿಟ್ಟು ಈ ರೀತಿ ಅದು ಯಾವ ಹಂತಕ್ಕೆ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೊಡೆಯೋದು ಓಕೆ, ಚಪ್ಪಲಿ ತಗೊಂಡು ಹೊಡೆಯೋ ಲೆವೆಲ್ಗೆ ಬೆಳೆದಿದ್ದಾರೆ ಅಂತಂದ್ರೆ ಇವ್ರಿಗೆ ಏನ್ ಮಾಡ್ಬೇಕು ಹೇಳ್ರಿ. ನಾವು ಇದೇ ತರ ಗಾಂಚಲಿಗಳು ಮಾಡಿದ್ರೆ ಒಬ್ರು ಇರೋದಿಲ್ಲ Bengaluru ಲ್ಲಿ, ಹೇಳ್ತಾ ಇದೀವಿ ಕೇಳ್ರಿ.
ಒಬ್ರು ಇರೋದಿಲ್ಲ, ಎಲ್ಲರೂ ಗಂಟು ಮುಟ್ಟ ಕಟ್ಸ್ಬೇಕಾಗತ್ತೆ. ನಮ್ಮನ್ನ ಬೇಕಾದ್ರೆ ನೀವ್ ಏನ್ ಬೇಕಾದ್ರೂ ಅನ್ಕೊಳ್ರಿ, ನಿಮ್ಮೂರವರು ನಿಮ್ಮನ್ನ ಅಷ್ಟು ಚೆನ್ನಾಗಿ ನೋಡ್ಕೋತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಕನ್ನಡದವರು ನಿಮ್ಮನ್ನ ಅಷ್ಟು ಪ್ರೀತಿಯಿಂದ ನಾವು ನಿಮ್ಮನ್ನ ಗೌರವಿಸ್ತೀವಿ. ನೀವಿಲ್ಲಿ ಬಂದಿದ್ದೀರ, ಬದುಕು ಕಟ್ಕೊಂಡಿದ್ದೀರ ಅಂತ ತನ್ಮೇಲೆ ಅಟ್ಲೀಸ್ಟ್ ಇಲ್ಲಿ ಒಂದು ಸಂಸ್ಕೃತಿಗೆ ಗೌರವ ಕೊಟ್ಟು ಬದುಕಿ. ನಿಮ್ಮ ಅಲ್ಲಿ ರಾಜ್ಯಗಳಲ್ಲಿ ನಡೀತದಲ್ಲ, ಪ್ರತಿದಿನ ಬೆಳಿಗ್ಗೆದ್ದು ಹೊಡೆದಾಡ್ಕೊಂಡು ಜಗಳ ಆಡ್ಕೊಂಡು ಒಬ್ರಿಗೊಬ್ರನ್ನ ನೀವು ಕಿತ್ತಾಡ್ಕೊಂಡು ಕೂತಿದ್ದಿಲ್ಲ, ಆತರ ಅಲ್ಲ ಕರ್ನಾಟಕ. ಇಲ್ಲಿ ನಾವೇನ್ ನಿಮ್ ಸೇವಕರಲ್ಲ ಇಲ್ಲಿ ಏಟ್ ತಿನ್ನೋದಕ್ಕೆ. ನಾನು ಆಟೋ ಡ್ರೈವರ್ಗೆ ಹೇಳ್ತಾ ಇದ್ದೀನಿ, ಅಣ್ಣ ಒಂದು ಚಪ್ಪಲಿ ತಗೊಂಡು ನೀನೇ ಒಂದು ಹಾಕ್ಬೇಕಿತ್ತು, ನೀವು ಸುಮ್ಮನೆ ಕೂತ್ಕೊಂಡು ಅದನ್ನೇ ಹೇಳೋದು. ನಮ್ಮ ಕರ್ನಾಟಕದ ಮಣ್ಣೆ ಅಂತದ್ದು ಪಾಪ ಅವನು ಹೊಡಿತಾ ಇದ್ರು, ಪಾಪ ವಿಡಿಯೋ ಮಾಡ್ಕೊಂಡು ಕೂತಿದ್ದಾನೆ. ಇದೇ ಕೆಲ್ಸ ಇದೇ ಕೆಲಸ ಏನಾದ್ರು ಉಲ್ಟಾ ಆಗಿದ್ದಿದ್ರೆ ಇವತ್ತು ಇಡೀ ರಾಷ್ಟ್ರೀಯಾದ್ಯಂತ ಮಾಧ್ಯಮಗಳಲ್ಲಿ, ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಇವತ್ತು ಕನ್ನಡಿಗರನ್ನ ಯಾವ ರೀತಿ ಬಿಂಬಿಸ್ತಾ ಇದ್ರು, ಯಾವ ರೀತಿ ಇವತ್ತು ವಿಲಂತರ ನಮ್ಮನ್ನ ಬಿಂಬಿಸ್ತಾ ಇದ್ರು. ಅಕಸ್ಮಾತ್ ಇದು ಉಲ್ಟಾ ಆಗಿ ನಮ್ಮವ್ರು ಯಾರಾದ್ರೂ ಆಕೆ ಚಪ್ಪಲಿ ತಗೊಂಡ್ ಹೊಡೆದು ಬಿಟ್ಟಿದ್ರೆ ಏನಾಗ್ತಾ ಇತ್ತು? ಇವತ್ತು ಯಾವುದೇ ಘಟನೆಗಳು ನಡೀಲಿ, ನಡೆದಾಗ ನಮ್ಮ ಕನ್ನಡಿಗರನ್ನ ಬಹಳ ಕೆಟ್ಟದಾಗಿ ಬಿಂಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆದ್ರೆ ಈ ಘಟನೆಗಳು ದಿನೇ ದಿನೇ ಹದ್ದು ಮೀರ್ತಾ ಇದೆ. ಇದು ಇದನ್ನ ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ.
ಮೆಟ್ಟುವ ನೆಲಾದೆ ಕರ್ನಾಟಕ ನೀನೇರುವ ಮಲೆ.
ಇದು ಬಹಳ ನೋವಿನ ಸಂಗತಿ. ಮಾನ್ಯ ಇನ್ಸ್ಪೆಕ್ಟರ್ ಅವರೇ, ನನ್ನ ಸ್ನೇಹಿತರು ಕೂಡ ಹೌದು, ನೀವು ಎಂತ ಸೆಕ್ಷನ್ಗಳನ್ನ ಹಾಕ್ಬೇಕು ಅಂತ ತಂದ್ರೆ ಇದು ಇದು ಇನ್ನು ನಾವು ಎಷ್ಟ್ ದಿನ ಅಂತಾನೆ ಹೇಳ್ಕೊ ಕೂತ್ಕೊಳ್ಳೋದು ಈ ತರ. ಎಷ್ಟ್ ದಿನ ಅಂತ ಇವ್ರಿಗೆಲ್ಲ ನಾವು ಹೋಗೋದು, ಕೈ ಮುಗಿಯೋದು, ಕ್ಷಮೆ ಕೇಳಿಸೋದು. ಚಪ್ಪಲಿ ತಗೊಂಡು ಹೊಡಿರಿ ಸರ್ ಸಾಹೇಬ್ರ, ಇನ್ಸ್ಪೆಕ್ಟರ್ ಸಾಹೇಬ್ರ, ಯಾರು ನಿಮ್ಮ ಲೇಡಿ ಕಾನ್ಸ್ಟೇಬಲ್ ಇನ್ಸ್ಪೆಕ್ಟರ್, ಯಾರು ಲೇಡಿ ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರ ಕೈಯಿಂದ ಒಂದು ಚಪ್ಪಲಿ ತಗೊಂಡು ಹೊಡಿಸಿ ಸರ್. ಅವರು ದುಡಿಯೋವರ್ಗ ಸರ್, ಪಾಪ ಆಟೋ ಡ್ರೈವರ್ಗಳು. ಅವ್ರಿಗೆ ನಾವಾದ್ರೆ ಎಷ್ಟೋ ಜನ ಮಂತ್ರಿಗಳು ಇವರೆಲ್ಲ ಸೇರ್ಕೊಂಡು ದಿನಕ್ಕೆ ಒಂದ್ ದಿನದಲ್ಲಿ ಒಂದೇ ದಿನಕ್ಕೆ ಒಂದೇ ಸಲ ರಾಜ್ಯೋತ್ಸವ ದಿನ ಕನ್ನಡ ಬಾವುಟ ಆರಿಸ್ಬಿಟ್ಟು ಮನೆಗೆ ಹೊಟ್ಟೋಗ್ತಾರೆ. ಪಾಪ ಮುನ್ನೂರ ಅರವತ್ತೈದು ದಿನನೂ ಕನ್ನಡ ಬಾವುಟ ಕಟ್ಕೊಂಡು ನಮ್ಮ ಕನ್ನಡತನವನ್ನು ಎತ್ತಿಡಿ ಅಂತವ್ರು ನಮ್ಮ ಆಟೋ ಡ್ರೈವರ್ಗಳು, ಚಾಲಕರು. ಅವ್ರಿಗೆ ಈ ರೀತಿ ದಬ್ಬಾಳಿಕೆ ಕಂಡಿದ್ದಿದ್ದು ಪಾಪ ಆತ ವಿಡಿಯೋ ಮಾಡ್ಕೊಳಕಂತ ಗೊತ್ತಾಯ್ತು. ಗೊತ್ತಿಲ್ಲದೆ ಇರೋದು ಇನ್ನೇನ್ ಏನೇನು ಆಗ್ತಾ ಇಲ್ಲ ಪಾಪ. ನಾನು ಮೊದಲನೇದಾಗಿ ಆಟೋ ಡ್ರೈವರ್ ಯಾರು ವಿಡಿಯೋ ಮಾಡಿದಾರಲ್ಲ, ನೀವು ಒಳ್ಳೆ ಕೆಲಸ ಮಾಡಿದ್ರಿ ಅಣ್ಣ, ನೀವು ಈ ರೀತಿ ನೀವು ಅದು ಯಾವುದೇ ಸಮಸ್ಯೆಗಳು ಏನೇ ಆಗ್ಲಿ ಧೈರ್ಯವಾಗಿ ವಿಡಿಯೋ ಮಾಡ್ರಿ. ಇವತ್ ನೀವು ವಿಡಿಯೋ ಮಾಡ್ಲಿಲ್ಲ ಅಂದಿದ್ರೆ ಇವತ್ ನೀವು ವಿಲನ್ ಆಗ್ತಾ ಇದ್ರೆ ಏನೋ ನನ್ಗೆ ಗೊತ್ತಿಲ್ಲ. ಈ ತರ ವಿಡಿಯೋಗಳು ಮಾಡಿ ನಮ್ಮಂತ ಕನ್ನಡ ಪರ ಹೋರಾಟಗಾರರು ನೂರಾರು ಜನ ಇದೀವಿ, ನಮಗ್ ಟ್ಯಾಗ್ ಮಾಡಿ. ನಾನು ಈ ಮೂಲಕ ಕನ್ನಡಿಗರಿಗೆ ಕರೆ ಕೊಡ್ತಾ ಇದ್ದೀನಿ, ನಿಮ್ಮ ಕಂಪನಿಗಳಲ್ಲೋ, ನಿಮ್ಮ ಮನೆ ಹತ್ರನೋ, ರಸ್ತೆಗಳಲ್ಲೋ ನಿಮ್ಗೆ ಈ ರೀತಿ ಅನ್ಯಾಯ ಆದ್ರೆ ನಮ್ಗೆ ಟ್ಯಾಗ್ ಮಾಡ್ರಿ, ನಿಮ್ ಜೊತೆಗೆ ನಾವ್ ಇರ್ತೀವಿ. ಈ ಮೂಲಕ ಎಫ್ ಐ ಆರ್ ಆಗ್ಬೇಕು. ಆ ಹೆಣ್ಮಗಳು ಯಾರು ಅವಳು ಚಪ್ಪಲಿ ಹೊಡೆದಿದ್ದಾಳೆ ಅವಳು, ನನ್ ನನಗೆ ಎಷ್ಟು ನೋವಾಗ್ತಾ ಇದೆ. ಆ ಜಾಗದಲ್ಲಿ ಗಂಡು ಮಗು ಇದ್ದಿದ್ರೆ ಮಾತಾಡ್ತಿದ್ದಿದ್ದೆ ಬೇರೆ, ಆ ಹೆಣ್ಮಗಳು ರೆಸ್ಪೆಕ್ಟ್ ಕೊಡ್ಬೇಕು ಅಂತ ತಂದ್ಬಿಟ್ಟು ಸುಮ್ಮನೆ ಆಯ್ತಾ ಇರೋದು. ಇನ್ಸ್ಪೆಕ್ಟರ್ ಅವರೇ, ಒಂದು ಎಫ್ ಐ ಆರ್ ಹಾಕ್ಬೇಕು. ಜೊತೆಗೆ ಇಡೀ ಕರ್ನಾಟಕದ ಮುಂದೆ ಅದೇ ಆಟೋ ಡ್ರೈವರ್ಗೆ ಅಡ್ಡಡ್ಡ ಬಿದ್ದು ಕ್ಷಮೆ ಕೇಳಿ ಕಾಲಿಗೆ ಬೀಳೋವರೆಗೂ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ನೀವು ಸಹ ಅದಕ್ಕೆ ಅವಕಾಶ ಕೊಡಬಾರದು. ಇಂಥ ಘಟನೆಗಳು ಪ್ರತಿದಿನ ಆಗ್ತಾ ಇರೋದ್ರಿಂದ ದಯವಿಟ್ಟು ಸರ್ಕಾರ ಒಂದು ವಲಸೆ ನೀತಿಯನ್ನ ತಂದು ಈ ರೀತಿ ವಲಸಿಗರನ್ನ ಮಟ್ಟ ಹಾಕಿ ಕರ್ನಾಟಕದೊಳಗಡೆ ಬಂದು ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದನ್ನ ನಿಲ್ಲಿಸಬೇಕು ಅಂತ ಹೇಳಿ ಮೂಲಕ ನಾನು ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ. ಜೊತೆಗೆ ಬಂದು ಮಾನ್ಯ ಕಮಿಷನರ್ ಸಾಹೇಬ್ರೆ ಮತ್ತು ಪೊಲೀಸ್ ಇಲಾಖೆಗೆ ಇದಕ್ಕೆ ತಕ್ಕಂತೆ ಒಂದಷ್ಟು ಕಾನೂನುಗಳನ್ನ ರೂಪಿಸಿ ಇದಕ್ಕೆ ಬೇಕಾದಂತ ತುರ್ತು ನ್ಯಾಯವನ್ನ ನಮ್ಮ ಕನ್ನಡಿಗರಿಗೆ ನೀಡುವಂತ ಕೆಲಸವನ್ನು ಮಾಡಬೇಕು. ಯಾವ್ದೋ ಒಂದು ಇಶ್ಯೂಗಳಾದಾಗ ನೀವು ಇಮಿಡಿಯೇಟ್ ಒಂದು ವಿಡಿಯೋ ಮಾಡಿ ಹಾಕ್ತೀರಾ, ಖುಷಿ ವಿಚಾರ, ಬಹಳ ತುರ್ತಾಗಿ ಸ್ಪಂದಿಸಿ ಅದಕ್ಕೆ ನೀವು ಸ್ಪಂದಿಸ್ತೀರಾ. ಈ ಘಟನೆಗಳಿಗೆ ಆಕೆದು ಒಂದು ವಿಡಿಯೋ ಬರಬೇಕು ನಿಮ್ಮ ವಾಲ್ ಮೇಲೆ, Bengaluru ಸಿಟಿ ಪೊಲೀಸ್ ವಾಲ್ ಮೇಲೆ. ಇದನ್ನ ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳೋಕ್ಕಾಗಲ್ಲ. ಹೆಣ್ಣು ಮಕ್ಕಳು ಯಾರಿದ್ರೆ ದಯಮಾಡಿ ಕನ್ನಡ ಪರ ಹೋರಾಟಗಾರರು ತುಂಬಾ ಜನ ನನಗೆ ಗೊತ್ತಿರ್ತಕ್ಕಂಥವ್ರು ಇದ್ದೀರಾ, ಎಲ್ಲಾದ್ರೂ ಸಿಕ್ಕಿದ್ರೆ ಚಪ್ಪಲಿ ಕಳ್ಕೊಂಡು ರೋಡ್ ರೋಡ್ ಹೊಡ್ರಿ ಹೇಳ್ತೀನಿ ನಾನು. ಅಷ್ಟು ಬೇಜಾರಾಗ್ತಾ ಇದೆ ನನಗೆ ಅದನ್ನ ನೋಡಿ, ತುಂಬಾ ಬೇಜಾರಾಯ್ತು ನನಗೆ. ಇದು ಒಂದು. ಎರಡನೇದು ಇನ್ನೊಂದು, ಕಮಲ್ ಹಾಸನ್ ಕನ್ನಡದಿಂದ ತಮಿಳಿನಿಂದ ಕನ್ನಡ ಹುಡ್ತು ಅಂತ ಹೇಳಿ ಒಂದು ಹೇಳಿಕೆಯನ್ನ ಕೊಟ್ಟು ಇವತ್ತು ಕನ್ನಡಿಗರನ್ನ ಅವಮಾನಿಸುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ಕಳೆದ ಅಷ್ಟೋ ದಿನಗಳಿಂದ ನಾವು ಇವತ್ತು ಈ ವಿಚಾರವಾಗಿ ಮಾತಾಡ್ತಾನೆ ಇದ್ದೀವಿ. ಕ್ಷಮೆ ಕೇಳಬೇಕು, ಹೇಳಿಕೆಯನ್ನು ಹಿಂಪಡಿಬೇಕು ಅಂತ ಹೇಳಿ ಆತ ಯಾವುದೇ ಕಾರಣಕ್ಕೂ ಹಿಂಪಡಿದೆ, ತಲೆ ಕೆಡಿಸ್ಕೊಳ್ದೆ ನಮಗೆ ಸಡ್ಡೊಡೆದು ನಿಂತ್ಕೊಂಡಿದ್ದಾನೆ. ಇದೊಂದು ಒಳ್ಳೆ ಅವಕಾಶ ಕನ್ನಡಿಗರೇ, ಅವನ್ ಕ್ಷಮೆ ಕೇಳಲಿ ಬಿಡ್ಲಿ, ಅವನ ಚಿತ್ರ ಕರ್ನಾಟಕದಲ್ಲಿ ಬಿಡುಗಡೆ ಆಗ್ಕೂಡ್ದು, ಯಾವುದೇ ಕಾರಣಕ್ಕೂ ಬಿಡುಗಡೆ ಆಗ್ಕೂಡ್ದು. ನಾವು ಈ ಟೈಮು ಏನಾದ್ರೂ ಇದನ್ನ ಬಿಟ್ಟು ಚಪ್ಪಾಳೆ ಹೊಡ್ಕೊಂಡು ನಿಂತ್ಕೊಂಡ್ರೆ ಒಂದು ಸಂದೇಶ ಕೊಡ್ತೀವಿ, ಈ ಕನ್ನಡಿಗರ ಕೈಲಾಗದೆ ಎಷ್ಟು, ನಾವೇನ್ ಬೇಕಾದ್ರೂ ಮಾಡ್ಬೋದು, ಇವ್ರ ಕೈಲಿ ಏನು ಆಗಲ್ಲ ಅನ್ನೋ ಒಂದು ಸಂದೇಶ ನಾವು ಕೊಟ್ಟಂಗಾಗತ್ತೆ. ಈ ವಿಚಾರದಲ್ಲಿ ಇವತ್ತು ಎಲ್ಲ ನಮ್ಮ ಹಿರಿಯ ಕನ್ನಡ ಪರ ಹೋರಾಟಗಾರರಿಂದ ಎಲ್ಲರೂ ಈ ವಿಚಾರದಲ್ಲಿ ಧ್ವನಿ ಎತ್ತಿದ್ದಾರೆ. ನಾನು ಈ ಮೂಲಕ P V R INOX main ನೀವು ನಿಮ್ಮ ಓನರ್ಗಳು ಯಾರಿದ್ದಾರೆ, ನೀವು ಸ್ಕ್ರೀನಿಂಗ್ ಮಾಡ್ತಾ ಇದ್ದೀರಾ ಮಾಲ್ಗಳಲ್ಲಿ, ನಿಮ್ಮ ಓನರ್ಗಳೆಲ್ಲ ವಲಸಿಗರು. ನಾನು ನಿನ್ನೆಯಿಂದ ನಿಮ್ಮ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಒಂದಿಬ್ರು ಸಿಕ್ಕಿದ್ದೀರಾ, ಒಪ್ಕೊಂಡಿದ್ದಾರೆ, ನಾವು ಸ್ಕ್ರೀನ್ ಮಾಡಲ್ಲ ತಗೊಳಲ್ಲ ಅಂತ ಹೇಳಿ. ಇನ್ನೊಂದಿಬ್ರು ಮೇನ್ ಬ್ರಾಂಚ್ ಯಾರಿದಾರ ಪಿ we are ಅವರು, ನೀವು ತಗೊಳ್ಳದೇನೆ ನೀವು ನಾಟಕ ಆಡ್ತಾ ಇದ್ದೀರಾ. ಹಂಗೂ ಕನ್ನಡಿಗರಿಗಾಗಿರ್ತಕ್ಕಂಥ ಅವಮಾನಕ್ಕೆ ನೀವು ಸಪೋರ್ಟ್ ಮಾಡಿ ಆ ಕಂಟೆಂಟ್ ನ ಪ್ರದರ್ಶನ ಮಾಡದೆ ನಮ್ಮ ಪರವಾಗಿ ನಿಲ್ಬೇಕು. ಹಂಗೂ ಗಾಂಚಲಿ ತೋರಿಸಿ ಏನಾದ್ರೂ ನೀವು ಸ್ಕ್ರೀನಿಂಗ್ ಮಾಡಿದ್ರೆ ಆಯ್ತು ಅಂತಂದ್ರೆ ನಾವು ಒಂದ್ ಹೇಳ್ತಿಲ್ಲ, ನಮ್ಮ ಮೇಲೆ ಕೇಸ್ ಆದ್ರೂ ಪರವಾಗಿಲ್ಲ, ಸ್ಕ್ರೀನ್ ಸ್ಕ್ರೀನ್ ಅರ್ದು ಬಿಸಾಕ್ಬಿಡ್ತೀವಿ, ಒಳಗಡೆ ನುಗ್ಗಿ ಹೇಳ್ತಾ ಇದೀವಿ ಕೇಳಿ. ಇದು ನಿಮಗೆ ಎಚ್ಚರಿಕೆ ಅಂತ ತಿಳ್ಕೊಳ್ಳಿ, ಯಾಕಂದ್ರೆ ನಾವು ಇನ್ನು ನೋಡಿ ನೋಡಿ ಸಾಕಾಗೋಗಿದೆ ನಮ್ಗೆ. ಇದು ನನ್ನೊಬ್ಬನ ನೋವಲ್ಲ, ನಮ್ಮತ್ತ ನೂರಾರು ಜನ ಕನ್ನಡ ಪರ ಹೋರಾಟಗಾರರ ನೋವಿದು. ಅವನೆಲ್ಲೋ ಕೂತ್ಕೋತಾನೆ, ಏನ್ ತಾಕತ್ತಾಗಿ ಇನ್ನು ನಾವ್ ಇಷ್ಟು ಕೇಳ್ಕೊಂಡ್ರು ಒಂದು ಒಂದು ಇಡೀ ಒಂದು ಆರು ಏಳು ಕೋಟಿ ಜನ ಮಾತಾಡ್ತಕ್ಕಂಥ ಒಂದು ಭಾಷೆಯನ್ನ ಕೆಳಗಾಕಿದ್ದೀನಿ ಅನ್ನೋ ಒಂದು ಸಣ್ಣ ಆಲೋಚನೆ ಕೂಡ ಇಲ್ಲದೆ ಇಷ್ಟೊಂದು ಗಾಂಚಲಿ ಮೆರೀತಾ ಇದ್ದಾನೆ ಅವನು. ನಾಚಿಕೆ ಆಗ್ಬೇಕು ಆತನಿಗೆ. ಇವತ್ತು ಆತನ ಕಟ್ಔಟ್ ಹಾಕೊಂಡು ಯಾವನಾದ್ರೂ ಕಟ್ ಗಿಟ್ ಔಟ್ಗಳನ್ನ ಹಾಕೊಂಡು ನಾಟಕ ಆಡೋದು ಗಿಟ್ಕ ಆಡೋದು ಮಾಡ್ತು ಅಂತಂದ್ರೆ ನಮಗೆ ನಿಮ್ಗೆ ನಮಗೆ ನಿಮ್ಗೆ ಇದು ಬಹಳ ನೋವಾಗ್ತಾ ಇದೆ. ಆತ ಕ್ಷಮೆ ಕೇಳಬೇಕು, ಜೊತೆಗೆ ಬಂದು ಯಾವುದೇ ಕಾರಣಕ್ಕೂ ಹೇಳಿಕೆಯನ್ನು ಹಿಂಪಡಿಬೇಕು. ನಾವು ಹೇಳ್ತಾ ಇದ್ದೀವಿ, ಕನ್ನಡಿಗರು ತಮಿಳು ಹುಟ್ಟಿರೋದೇ ಕನ್ನಡದಿಂದ, ತಮಿಳು ಹುಟ್ಟಿರೋದೇ ಕನ್ನಡದಿಂದ. ಇವತ್ತು ಭಾರತದ ಎಷ್ಟೋ ಲಕ್ಷಾಂತರ ಜನರಿಗೆ ಅನ್ನ ಕೊಡ್ತಾ ಇರೋದೇ ಕರ್ನಾಟಕ. ಇವತ್ತು ಇಲ್ಲಿ ಬಂದು ಬದುಕೊಂಡಿದ್ದಾರೆ ನಮ್ಮ ಕರ್ನಾಟಕರು. ಎಲ್ಲೂ ಹೋಗಿ ಯಾರನ್ನೂ ಬೇಡ್ಕೊಂಡು ಕೂತಿಲ್ಲ ನಾವು. ಇವತ್ತು ಒಬ್ಬ ಚಲನಚಿತ್ರ ನಟ ಎಲ್ಲೋ ವೇದಿಕೆಯಲ್ಲಿ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ತನ್ನ ಚಿತ್ರದ ಬಗ್ಗೆ ಮಾತಾಡ್ಬೇಕು. ಏಳೆಂಟು ಕೋಟಿ ಜನರ ಭಾವನೆಗಳನ್ನು ನೋಗುವಂತ ನೋವಾಗುವಂತ ಕೆಲಸವನ್ನ ಮಾಡಬಾರ್ದು ಅಲ್ಲಿ. ಇದಕ್ಕೆ ಯಾವುದೇ ಕಾರಣಕ್ಕೂ ನಾವು ಸಹಿಸಿಕೊಳ್ಳೋದಕ್ಕಾಗೋದಿಲ್ಲ. ನಾವು ನಾಳೆ ಒಂದಿನ ಡೆಡ್ ಲೈನ್ ಕೊಟ್ಟಿದ್ದಾರೆ ಕರ್ನಾಟಕ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು. ದಯಮಾಡಿ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಈ ವಿಚಾರದಲ್ಲಿ ನೀವು ಗಟ್ಟಿಯಾದ ನಿಲುವನ್ನು ತಗೋಬೇಕು. ಜೊತೆಗೆ ಅದ್ಯಾವ್ದಾದ್ರು ಒಂದು ಫಿಲ್ಮ್ ನ ರಿಲೀಸ್ ಮಾಡ್ತಾ ಇರ್ತಕ್ಕಂಥ ಒಂದು ವಿಕ್ಟರಿ ಸಿನಿಮಾಸ್, ನೀವ್ ಯಾವುದೇ ಕಾರಣಕ್ಕೂ ದುಡ್ಡು ಇಂಪಾರ್ಟೆಂಟಾ, ಕನ್ನಡಿಗರ ಸ್ವಾಭಿಮಾನ ಇಂಪಾರ್ಟೆಂಟಾ ನಿಮಗ್ ಬಿಟ್ಟಿದ್ದು. ಚಲನಚಿತ್ರ ಮಂದಿರಗಳು, ಸಿಂಗಲ್ ಥಿಯೇಟರ್ ಏನಿದ್ರೆ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳು, ಮಾಲ್ಗಳು, ನಾವೆಲ್ಲರೂ ಒಟ್ಟಾಗಿ ನಿಂತ್ಕೋಬೇಕು. ಅಂದ್ರೆ ನೀವು ಇರೋದು ಕರ್ನಾಟಕದಲ್ಲೇ, ನಾವು ಕನ್ನಡ ಪರ ಹೋರಾಟಗಾರರು, ನಮ್ಮ ಸ್ವಾಭಿಮಾನ ನಮ್ಮ ಅಸ್ಮಿತೆ ಪರವಾಗಿ ನಾವೆಲ್ಲ ಧ್ವನಿ ಎತ್ಕೊಂಡು ನಿಂತಿದ್ದೀವಿ. ನೀವು ನಮಗೆ ಧ್ವನಿ ಆಗ್ಬೇಕು. ಕನ್ನಡಿಗರ ಸ್ವಾಭಿಮಾನವನ್ನ ಕೆಳಗಾಕಿ ನೀವು ದುಡ್ಡುಗಾಸೆ ಪಟ್ರಿ ಅಂತಂದ್ರೆ ಈ ಸತಿ ನಡೆಯದೆ ಬೇರೆ ಗ್ಯಾರಂಟಿ. ಈಗಾಗಲೇ ನಮ್ಮ ರಕ್ಷಣಾ ವೇದಿಕೆ ನಾರಾಯಣಗೌಡರು ಹೇಳಿದ್ದಾರೆ, ಥಿಯೇಟರ್ ಬೆಂಕಿ ಹಾಕ್ತೀವಿ ಅಂತ ಹೇಳಿ. ನಾವು ಹೇಳ್ತಾ ಇದೀವಿ ಕೇಳ್ರಿ, ಪಿ we are INOX ಅವರೇ ಮೇನ್ ಗಾಂಚಲ್ಲಿ ತೋರ್ಸೋದೇ ನೀವುಗಳು. First of all Kannada films ಗಳಿಗೆ ಸರಿಯಾಗಿ ನೀವು ಪ್ರೈಮ್ ಟೈಮ್ ಅಲ್ಲಿ ಶೋನು ಕೊಡೋದಿಲ್ಲ. ಎಲ್ಲ ಬೇರೆ ಭಾಷೆ ಅವನ್ನ ಹಾಕೊಂಡು ಇವತ್ತು ಕನ್ನಡ ಚಿತ್ರಗಳನ್ನ ತುಳಿಯೋದ್ರ ಜೊತೆಗೆ ಇವತ್ತೇನಾದ್ರೂ ಈ ವಿಚಾರದಲ್ಲಿ ನೀವು ಗಾಂಚಲಿ ತೋರ್ಸಿದ್ರಿ ಅಂತಂದ್ರೆ ಥಿಯೇಟರ್ ಅಲ್ಲಿ ಫಿಲ್ಮ್ ನೋಡೋ ತರ ಬಂದು ಸ್ಕ್ರೀನ್ಗಳು ಅರ್ಧ ಪೀಸ್ ಹಾಕ್ಬಿಟ್ಟು ಹೋಗ್ತೀವಿ, ಇದಂತೂ ಗ್ಯಾರಂಟಿ. ಆಗ್ಲಿ ಕೇಸು ಅದೆಷ್ಟು ಬೇಕಾದ್ರೂ ಆಗ್ಲಿ, ತೊಂದರೆ ಇಲ್ಲ, ನಾವು ತಲೆ ಕೆಡಿಸ್ಕೊಳ್ಳೋಕಲ್ಲ. ನಮ್ಮ ಸ್ವಾಭಿಮಾನಕ್ಕಿಂತ ಯಾವುದು ದೊಡ್ಡದಲ್ಲ, ಕೇಸು ದೊಡ್ಡದಲ್ಲ ನಾವು. ಇದು ನೇರವಾದ ಎಚ್ಚರಿಕೆ. ದಯವಿಟ್ಟು ಯಾರಾದ್ರೂ ನಿಮ್ಮ ನಿಮ್ಮವ್ರು ಇದ್ರೆ ದಯವಿಟ್ಟು ತಲುಪಿಸ್ಬಿಡಿ. ಇವೆರಡು ವಿಚಾರಕ್ಕೆ ಬಹಳ ನೋವಾಯ್ತು. ಜೊತೆಗೆ ಕನ್ನಡದ ವಿಚಾರದಲ್ಲಿ ಕಳೆದ ನಾಲ್ಕೈದು ಘಟನೆಗಳಲ್ಲಿ ನಮ್ಮ ಕನ್ನಡಿಗರು ಪ್ರತಿಯೊಬ್ಬರು, ಒಬ್ಬ ನಟರಿಂದ ಹಿಡಿದು ಸೋಷಿಯಲ್ ಮೀಡಿಯಾ, ಪ್ರತಿಯೊಬ್ಬರು ಮಾಧ್ಯಮಗಳು, ವಿಶೇಷವಾಗಿ ನಮ್ಮ ಕನ್ನಡದ ಮಾಧ್ಯಮಗಳಿಗೆ ನಾನು ಎಷ್ಟು ಧನ್ಯವಾದ ಹೇಳಿಸ್ ತಿಳಿಸಿದ್ರು ಕಡಿಮೆನೆ. ಕನ್ನಡದ ವಿಚಾರ ಅಂತ ಬಂದಾಗ ಪಾಪ ಎಲ್ಲರೂ ಎಷ್ಟು ಸಪೋರ್ಟಿವ್ ಆಗಿ ನಿಂತ್ಕೋತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ನಾನು ಹ್ಯಾಟ್ಸ್ ಆಫ್ ಹೇಳ್ಬೇಕು ಸರ್ ಆ ವಿಚಾರದಲ್ಲಿ. ಪ್ರತಿಯೊಬ್ಬ ಮಾಧ್ಯಮದವರು ನಾವೆಲ್ಲ ಕನ್ನಡದ ವಿಚಾರದಲ್ಲಿ ಕಳೆದ ನಾಲ್ಕೈದು ಘಟನೆಗಳಲ್ಲಿ ನಾವೆಲ್ಲ ಯಾವ ರೀತಿ ಧ್ವನಿಯಾಗಿ ನಿಂತಿದ್ದೀವಿ ಅಂತ ಅನ್ನೋದಕ್ಕೆ ಇದು ಸಾಕ್ಷಿ. ನಾವು ಒಂದಾಗ್ತಾ ಇದ್ದೇವೆ ಭಾಷೆ ಹೆಸರಲ್ಲಿ. ಇದು ಬಹಳ ಉತ್ತಮವಾದಂತ ಒಂದು ಬೆಳವಣಿಗೆ ಅಂತ ಅನ್ನೋದನ್ನು ಹೇಳ್ತಾ, ಕಮಲ್ ಹಾಸನ್ ನಿನ್ನ ಆಟಗಳು ತಮಿಳುನಾಡಲ್ಲಿ ಇಟ್ಕೊಳ್ಳಿ, ಕನ್ನಡಕ್ಕಿಂತ ದೊಡ್ಡದು ಯಾವುದು ಅಲ್ಲ, ನೀನು ಅಲ್ಲ, ಯಾರು ಅಲ್ಲ. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ. ಇಲ್ಲಿ ನಾವೇ ರಾಜರು, ನಾವೇ ಅರಸರು. ನೀವೆಲ್ಲ ಏನಿದ್ರು ಕರ್ನಾಟಕದ ಒಳಗಡೆ ಬಂದ್ಮೇಲೆ ನಾವ್ ಏನ್ ಹೇಳ್ತೀವಿ ಅದನ್ನಷ್ಟೇ ಫಾಲೋ ಮಾಡ್ಬೇಕು ನೀವು. ನೀವು ಹೇಳ್ದೇನೆ ಕೇಳೋದಕ್ಕೆ ಇಲ್ಲಿ ನಾವ್ಯಾರು ರೆಡಿ ಇಲ್ಲ. ದಯಮಾಡಿ ಚಲನಚಿತ್ರ ವಾಣಿಜ್ಯ ಮಂಡಳಿ, ಚಲನಚಿತ್ರ ಮಂದಿರಗಳು, ವಿತರಕರು ಈ ಚಿತ್ರವನ್ನ ಬ್ಯಾನ್ ಮಾಡಿ ನೀವು ನಿಮ್ ಕೈಲಿದೆ ನಮ್ಮ ಸ್ವಾಭಿಮಾನವನ್ನು ಎತ್ತಿಡಿಯುವಂತ ಕೆಲಸವನ್ನ ನೀವು ಮಾಡಬೇಕು ಅಂತ ಈ ಮೂಲಕ ಕೇಳ್ತಾ ಇದೀವಿ. ಸೋಮವಾರ ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದಲೂ ಕೂಡ ನಾವು ಪ್ರತಿಯೊಂದು ಚಲನಚಿತ್ರ ಮಂದಿರಗಳು, ಮಾಲ್ಗಳಿಗೆ ಹೋಗಿ ಮನವಿಯನ್ನು ಸಹ ನಾವು ಕೊಡ್ತಾ ಇದೀವಿ, ಈ ಚಲನಚಿತ್ರ ಪ್ರದರ್ಶನ ಮಾಡಬಾರ್ದು ಅಂತ ಹೇಳಿ. ಹಾಗೂ ಸಹ ಏನಾದ್ರು ಮುಂದುವರೆದ್ರೆ ಅದ್ರ ನೇರ ಹೊಣೆ ಇವರೇ ಆಗ್ಬೇಕಾಗುತ್ತೆ. ಎರಡು ಘಟನೆ, ಬೆಳಗ್ಗೆ ಆಗಿರ್ತಕ್ಕಂಥ ಚಪ್ಪಲಿ ಹೊಡೆದಿರ್ತಕ್ಕಂಥ ಘಟನೆಗೆ ಕಠಿಣವಾದ ಶಿಕ್ಷೆ, ರಾಜ್ಯದ ಮುಂದೆ ಯಾಕೆ ಕಾಲ್ ಬಿದ್ದು ಕ್ಷಮೆ ಕೇಳಬೇಕು. ಎರಡನೇದು, ಕಮಲ್ ಹಾಸನ್ಗೆ ಬುದ್ಧಿ ಕಲಿಸಬೇಕು. ಜೈ ಕರ್ನಾಟಕ ಮಾತೆ, ಜೈ ಕನ್ನಡಿಗ. ನಮಸ್ಕಾರ.